ಸರಸ್ವತಿ ನದಿ ಇದ್ರ ಹೆಸರು. ಇಲ್ಲೇ ಇಲ್ಲೇ ಸ್ಟಾರ್ಟಿಂಗ್ ಆಗಿ ಇಲ್ಲೇ ಎಂಡ್ ಆಗ್ತದೆ. ಈ ನೀರು ಎಲ್ಲಿ ಗೊತ್ತದೆ, ಎಲ್ಲಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ಮಾನೆಗಾವ್ದಾಗ ಅದ. ಇದೇ ಅಂಗಡಿ, ನಾಲ್ಕು ಅಂಗಡಿ ಇಂಡಿಯಾ ಸ್ಟಾರ್ಟಿಂಗ್ ಫಸ್ಟ್ ಅಂಗಡಿಗಳು. ಒಂದು, ಎರಡು, ಮೂರು, ನಾಲ್ಕು ಇಂಡಿಯಾ ಸ್ಟಾರ್ಟಿಂಗ್ ಅಂಗಡಿ. ಇಲ್ಲಿ ನಿಂತಾನೆ ನಮ್ಮ ಅಂಗಡಿಗಳು ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಆ ಕಡೆ ಚೈನಾ ಅದ, ಇಂಡಿಯಾ ಸ್ಟಾರ್ಟಿಂಗ್ದಾಗ ಇದ್ದೀವಿ. ಫುಲ್ ಖುಷಿ ಅನ್ಸಕತ್ತ ಇಲ್ಲಿ ತಕ ಬಂದಿ ಸಲ. ಬಡೆ ಬಾಯಿ.
अभी हम जा रहे हैं वसुंधरा वाटरफॉल में। वहाँ पर क्या है बताए क्या, वहाँ पर जो पाप करता है ना, उसके आंख पर पानी नहीं गिरता है। और हम बहुत पापी है, हमारे आंख पे पानी नहीं गिरेगा, फिर भी हम चेक करने जा रहे हैं।
ವಸುಂಧರ ವಾಟರ್ ಫಾಲ್ಸ್ ಹೊಂಟಿವಿ. ಅಲ್ಲಿ ಯಾರ್ಯಾರು ಪಾಪ ಮಾ- ಪಾಪ ಮಾಡಿದವ್ರ ಮೇಲೆ ನೀರೇ ಬೀಳೋದಿಲ್ಲ. ಅಣ್ಣನಂತ ನಾವು ಪಾಪ ಮಾಡಿದ ಮೇಲೆ ನೀರು ಬೀಳೋದು ನೋಡ್ರಿ ಅಂದ್ರೆ ಚೆಕ್ ಮಾಡ್ಕೊಂಡಿನಿ ಅಂತ. ಸರಿ, ನಮಸ್ತೆ boys, welcome back to the my new vlog. ಇವಾಗ ನಾವು ಬಂದೀವಿ ಮಾನೆಗಾವ್. ನೋಡ್ರಿ, ವ್ಯೂ ತೋರಿಸ್ತೀನಿ ಬದ್ರಿನಾಥಿಂದು. ಏ ಪ್ರಿ, ಬಾ ಬಾಪ್ರಿ. ಏ ಇಲ್ಲಿ ನೋಡ್ರಿ ಈಗ, ವಾ, ಬದ್ರಿನಾಥಿಂದ ವ್ಯೂ ನೋಡ್ರಿ ಅಪ್ಪ. ಎಷ್ಟು ತಾಳ. ಮಾನೆಗಾವ್ ಬಂದ್ವಿ. ಏನ್ ಕಾಣಕತ್ತದ ಗೊತ್ತ ಬೈ? ಯಪ್ಪ, ಬರ್ರಿ ನೀವೆಲ್ಲರೂ ಒಂದ್ಸಲ ನೋಡಕ್. ನಾವು ಇವಾಗ ಮಾನೆಗಾವ್ ಅಲ್ಲಿ ದರ್ಶನ ತಗೊಂಡು ದೇವ್ರದ್ದು ಸೊ ಒಳಗೆ ಹೋಗೋದು. ಚಳಿ, ಜಗ್ಗಿ ಚಳಿ ಅದ. ಇಲ್ಲಿ ನೋಡ್ರಿ ಹಂಗಾಗಿ ನೀವು ಎಲ್ಲರಿಗೂ ಚಳಿ ಆಗ್ತದ. ಓಣೆ ಓಣ್ಯಾಗ ನಿಂತು ದಾರಿ ಅದ. ಇವರು ಪುಟ್ಟಿ ಹಾಕೊಂಡ್ ಹೊಂಟ್ರಲ್ಲ, ಅವ್ರಿಗೆ ಕೇಳಿದ್ರೆ ಮೂರು ಕಿಲೋಮೀಟರ್ ಅಂತಾರ. ಅವನೊಬ್ರಿಗೆ ಕೇಳಿದ್ರೆ ಒಂದ್ ಕಿಲೋಮೀಟರ್ ಅಂತಾರ ಅಂಗಡಿದವ್ರಿಗೆ. ಇಲ್ಲಿ ಭಾಳಷ್ಟು ಸ್ಕ್ಯಾಮ್ ಆತಾವ, ಎಲ್ಲರೂ ನೋಡಿದ್ರಿ. ಯಾಸೆ ಕಿತ್ನಾ ದೂರ ಬೈ? ಕಿತ್ನಾ ಕಿಲೋಮೀಟರ್? ಆಗ ಒಂದು ಕಿಲೋಮೀಟರ್ ಇದ್ದದ್ದು ಎರಡು ಕಿಲೋಮೀಟರ್ ಅದ ಅಂತ ನೋಡವ. ಅಷ್ಟು ಡೇಂಜರ್ ಅನ್ನ, ಭಾಳ ಡೇಂಜರ್ ಮಕ್ಕಳು. ಎಷ್ಟು ಚೂತ ಮಾಡ್ತಾರಲ್ಲ ನಮಗೆಲ್ಲ, ಭಾಳ ಚೂತ ಮಾಡ್ತಾರೆ. ಏ ಪ್ರಿ, ಈ ಎಲ್ಲಿ ಬಾತ್ರೂಮ್ ಮಾಡ್ಬಿಟ್ಟು ಚಲೋ ಆಗ್ತದೆ. ಯಾಕಂತಂದ್ರೆ ಮಾಡಿದಂತ ತಕ್ಲೀಫ್ ಅದ. ಏ ಚಲೋ, ಚಳಿ ಎಲ್ಲರಿಗೂ ಹಿಡ್ಕೊಂಡ್ ಕಲಾಸ ಆಗ್ಯಾರ ನೋಡಿ. ಇವಾಗ ಇಷ್ಟು ಚಳಿ ಆಡೋದಲ್ಲ, ಫುಲ್ ಚಳಿ. ಉಸಿರಾಡಿದ್ರೆ ಬರೋ ತಣ್ಣಗೆ ತಣ್ಣಗೆ. ಇಲ್ಲಿ ನೋಡ್ರಿ, ಫಾಗ್ ಎಲ್ಲ ಕಣ ಮುಂದೆನೆ ಅದ. ಸೈಡ್ ಕೊಡಲ್ಲ. ಇದೇ ಓಣೆ, ಸಣ್ಣ ಓಣೆಗೆ ನಿಂತು ಹೊಕ್ಕಬೇಕು. बे कुणस नदी छ नि रे? कुन नदी, कुणस नदी छ नि?
कोणचं?
आपण जा रहे जमाना हो.
पहिलं आता ही गावचं इंडिया आता ते चालू होत आपण.
ಇಂಡಿಯಾ ಸ್ಟಾರ್ಟಿಂಗ್, ಹಾಂ, ಇಂಡಿಯಾ ಸ್ಟಾರ್ಟಿಂಗ್ ಬಾರ್ಡರ್.
चायना बॉर्डर
ಈ ಕಡೆ ಚೈನಾ ಬಾರ್ಡರ್ ಸ್ಟಾರ್ಟ್ ಆದಂತ.
चायना आता इंडिया चालू होत.
ಹಾಂ, ಇಂಡಿಯಾ ಫಸ್ಟ್ ಬಾರ್ಡ್ರಿಗೆ ಬನ್ನಿ.
India China.
ಹಾಂ, ಇಂಡಿಯಾ ಚೈನಾ ಬಾರ್ಡರ್ ಅಂತ. ನನಗೇನು ಗೊತ್ತಿಲ್ಲ, ನಮ್ಮ ಅಣ್ಣನವ್ರಿಗೆ ಗೊತ್ತದ. ಹೋಗ ಫಾಗ್ ಒಳಗಿದ್ದಿ. ಇಲ್ಲಿ ನೋಡ್ರಿ ಈಗ ಇಂದ ಎಲ್ಲ ಕೂಡ ಗುಡಿ ಮನೆಯು. ಇಲ್ಲಿ ನೋಡ್ರಿ ಈಗ, ಆ ನದಿ ಇಲ್ಲಿನಿಂದ ಗಾಯಬ್ ಆಯ್ತಂದ್ರೆ ಎಲ್ಲಿಂದ ಬರ್ತದ ಗೊತ್ತಾಗಲ್ಲ, ಎಲ್ಲಿ ಹೋಗ್ತದೆ ಯಾರಿಗೂ ಗೊತ್ತಿಲ್ಲ. ಸರಸ್ವತಿ ನದಿ ಇದ್ರ ಹೆಸರು. ಇಲ್ಲೇ ಇಲ್ಲೇ ಸ್ಟಾರ್ಟಿಂಗ್ ಆಗಿ ಇಲ್ಲೇ ಎಂಡ್ ಆಗ್ತದೆ. ಈ ನೀರು ಎಲ್ಲಿ ಗೊತ್ತದ, ಎಲ್ಲಿ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಇದು ಮಾನೆಗಾವ್ದಾಗ ಅದ. ನಾನು ಅನ್ಕೊಂಡಿದ್ದಿಲ್ಲ ಇಲ್ಲಿ ತನಕ ಬರ್ತೀನಿ ಅಂತ. ಇಲ್ಲಿ ನೋಡ್ರಿ, ಒಂಥರ ಇವಾಗ ಇಲ್ಲಿ ನಾವು ಫೋಟೋ ಬಿಟ್ಟು ಇಳಿತೀವಿ. ಇದೇ ಅಂಗಡಿ, ನಾಲ್ಕು ಅಂಗಡಿ ಇಂಡಿಯಾ ಸ್ಟಾರ್ಟಿಂಗ್ ಫಸ್ಟ್ ಅಂಗಡಿಗಳು, ಒಂದು ಎರಡು ಮೂರು ನಾಲ್ಕು ಇಂಡಿಯಾ ಸ್ಟಾರ್ಟಿಂಗ್ ಅಂಗಡಿ. ಇಲ್ಲಿ ನಿಂತಾನೆ ನಮ್ಮ ಅಂಗಡಿಗಳು ಸ್ಟಾರ್ಟ್ ಆಗೋದು. ಯಾಕಂದ್ರೆ ಆ ಕಡೆ ಚೈನಾ ಅದ, ಇಂಡಿಯಾ ಸ್ಟಾರ್ಟಿಂಗ್ದಾಗ ಇದ್ದೀವಿ. ಫುಲ್ ಖುಷಿ ಅನ್ಸಕತ್ತ ಇಲ್ಲಿ ತಗ ಬಂದಿವಿ ಸಲ, ಅನ್ಕೆಂದೆ ಇಲ್ಲ ಇಲ್ಲಿ ತಗ ಬರ್ತೀವಂತ. ಪೂರಾ ಮೋಡದಾಗಿದ್ದೀವಿ ನಾವು. ನಮ್ಮ ತಮ್ಮ ಕಲಸಾಗಿ ನೋಡ್ರಿ ಈಗ ಸತ್ತನ್ ಪೂರ ಸತ್ತರ್ ಶಿಸ್ತಾಗೈತೆ ಪೂರಾ. ಇದೇ ಆ ದಾರಿ ಅಲ್ಲಿ ಯಾವ್ದು ನೋಡ್ರಿ ಈಗ ಸ್ವರ್ಗಕ್ಕೆ ಹೋಗಕ್ ದಾರಿ ಇದೆ, ಇಲ್ಲಿಂತಾನೆ ಸ್ವರ್ಗಕ್ಕೆ ಹೋಗಿದ್ರಂತ ನಮ್ ಬಿಟ್ಟು ಬಾಯಿಂದ ಗೊತ್ತಾಯ್ತು ನಮ್ಗೆ ಸ್ವರ್ಗದ ದಾರಿ ಅದೇ ಅಂತ. ನಾವು ಸ್ವರ್ಗಕ್ಕೆ ಹೋಗ್ತೀವಿ ನರಕಕ್ಕೆ ಹೋಗ್ತೀವಿ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ತೀವಿ ಅಂತ ಅಲ್ಲಿ ಹೋಗ್ತೀವಿ. ಚಲೋ ಜಾಕ ಹೋಗ. ನಾವು ಪೂರಾ ಮೋಡ ಒಳಗಿದ್ದೀವಿ. ಬಿಟ್ಟು ಬಾಯ್ ಬಾದಲ್ के अंदर खो गए आप. हाँ
खो गए, जा रहे और खोने तो स्वर्ग को जा रहे हैं हम पांडवों की तरह। एक ये यमराज हमारे साथ।
चल फ्री ನೋಡ್ರಿ ಈಗ ಪೂರ ಇದ್ರಾಗ ಇದ್ದೀವಿ.
तो गाइस ये अपने ब्लॉग के साथ साथ मेरे भी गांड मार रहे हैं।
ऐसा कुछ भी नहीं बिट्टू भाई, भाई आप अपने बड़े भाई।
बड़े भाई कर कर करके तो गांड मार ली,
बड़े भाई की गान गान मारती है फिर अभी बड़े भाई की गान मार दो।
मार दो।
ಇವಾಗ ಇಲ್ಲಿ ತಳ ಕುಂತೀವಿ ನಾನು ಮತ್ತು ನಮ್ಮಣ್ಣ ನೀವು ಬಡೆ ಭಾಯಿ.
अभी हम जा रहे हैं वसुंधरा वाटरफॉल में। वहाँ पर जाए बताए क्या, वहाँ पर जो पाप करता है ना उसके आंग पर पानी नहीं गिरता है, और हम बहुत पापी है, हमारे आंग पे पानी नहीं गिरेगा। फिर भी हम चेक करने जा रहे हैं।
ವಸುಂಧರ ವಾಟರ್ ಫಾಲ್ಸ್ ಹೊಂಟಿವಿ. ಅಲ್ಲಿ ಯಾರ್ಯಾರು ಪಾಪ ಮಾ- ಪಾಪ ಮಾಡಿದವ್ರ ಮೇಲೆ ನೀರೇ ಬೀಳೋದಿಲ್ಲ. ಅಣ್ಣ ಏನಂತ ನಾವು ಪಾಪ ಮಾಡಿದ ಮೇಲೆ ನೀರು ಬೀಳೋದು ನೋಡ್ರಿ ಅಂದ್ರೆ ಚೆಕ್ ಮಾಡಕೊಂಡಿನ ಅಂತ. ಯಾವತ್ತು ಬಿ ಮೋಡ ಒಳಗೆ ನಾ ಕೂಡ್ತೀನಿ ಇರ್ತೀನಿ ಅಂತ ಅನ್ಕೊಂಡಿಲ್ಲ. ಇಲ್ಲಿ ನೋಡ್ರಿ ಪೂರಾ ಮೋಡ ಒಳಗಿದ್ದೀವಿ.
ये केदारनाथ ही था।
ಗುಡ್ಡ ಯಪ್ಪ ಬರ್ಫಿಂದ ಕಾಣಿಸೋಲ್ದು. ನಾವ್ ಇಷ್ಟು ಮ್ಯಾಗ ಬಂದೀವಿ. ಅರೆ
दिमाग ना बिल्कुल वो यार पक्का स्वर्ग है ऊपर।
ಅರೆ ಈಗ ಸ್ವರ್ಗ सही में स्वर्ग है. बर्फ देखो वहाँ
फोटो लो ना यार,
लेरा बिट्टू भाई ಕ್ಲಿಯರ್ ಕಾಣ ಗ್ಲೇಷಿಯರ್ಗ ಬರಫ್ ಅಲ್ಲಿಂದ ನೀರ್ ಬೀಳಕತ್ತ ತೆಳಗ.
आ जाओ कल आमचा आजी आ जाओ आ जाओ।
चलते रहो
ಅಲ್ಲೊಂದು ಜಾಗ ಅದ, ಅಲ್ಲಿಂದ ದಾರಿ ಅದ ನೋಡ್ರಿ ಈಗ
भाई का ब्लॉग।
ಅಲ್ಲಿಗ
आजा अरे
ನಡಿ ಹೋಗಮ್. ಯಪ್ಪ ನಡ್ ನಡ್ ಕಲಸಾದಿ. ಇದು ಫಸ್ಟ್ ಅಂಗಡಿ ಇದೆ. ಇಲ್ಲಿ ನಾವು ಪರಾಟ ತಿನ್ನಾಕತ್ತೀವಿ ಬಿಟ್ಟು ಬೈ ಸಾಬ್ ಅವ್ರು ನಮ್ಮ ಫ್ರೀ ಕೂನೆ ಹಿಡ್ದಾರ ಪರೋಟ ನೋಡ್ರಿ ಈಗ ಐವತ್ತು ರೂಪಾಯಿ ಒಂದು ಪರಾಟ.
अतरा गर्दी करना।
ತಿನ್ನಮ್ಮ ಮ್ಯಾಗಿ ಬೇಡಿ ಬಂದೀವಿ ಇಲ್ಲಿ ಕುಂತೀವಿ. ಫುಲ್ ಬಾಡಿ ಪೇನ್ ಆಗತ್ತ. ಫ್ರೀ ನೋಡ್ರಿ ತಳ ಕುಂತದ. ಏನೇನು ಬಜ್ಜಿ ಸ್ನ್ಯಾಕ್ಸ್ ಏನಂತ ತಿಂದು ಹೋಗೋಣ.